ಅಕ್ಕ ತಾಯಿ ಹೊಸ ದಾಟಿದ ಒಳಗ ಆಲಕನೂರು ಕುದುರೆಯಾಗ ಹಾಡಕ್ಕೆ ಯಾರಂತ ಕೇರ ನಮ್ಮವ್ವ ಸುಮಿತ್ರ ಅಕ್ಕವ್ವ.
ಹೌದು.
ಒಂದ್ಸರಿ ಜೋರಾದ ಯಾರು ಕೊಟ್ಟಾನಂದ್ರ ಮುಗುಳಿಯಾಳ ಸುಮಿತ್ರ ಅಕ್ಕ ಕೊಟ್ಟಾನ ಬಂಧುಗಳಂತ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹಾ.
ಬಹುಶಃ ಆಕೆ ತಂಡದೊಳಗೆ ಒಂದಿಬ್ಬರು ಬಂದಿಲ್ಲ ಸರ್. ಇಬ್ಬರು ಬಂದಿಲ್ಲ ಅಂದ್ರೂ ಕೂಡ ಎಂಟುಗಳೇ ಯಾಕೆ ಅಣ್ಣ ಅಂತ ಕೇಳಿದ್ರೆ ಎಂಟುಗಳೇ ಜಗ್ತಕ್ಕಂಥ ತಾಕತ್ ನಮ್ಮ ಮಾಳಿಂಗರಾಯನ ಮಠದಲ್ಲಿ ಒಳಗ ಇದಕ್ಕ ಸಾದಾ ಹುಲಿ ಅಂದಿಲ್ಲ, ಮಾಳಿಂಗರಾಯನ ಹೆಬ್ಬುಲಿ ಅಂತ ಹೇಳಿ ನಾವು ಏನ್ ಮಾಡಿದ್ವಿ ಅಂದ್ರ ಸುಮಿತ್ರಕ್ಕ ಮುಗುಳಿ ಒಳಗ ಬಿರುದನ್ನು ಕೊಟ್ಟಿ ಬಂಧುಗಳೇ.
ಹೌದು. ಹೌದ್ರಿಪ್ಪ.
ಹಾಡನ್ನು ಹಾಡಿದ್ರೆ ಹಾಡಿನ ಸಾರಾಂಶ ಹೇಳ್ತಾ ಇದ್ದೀನಿ. ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಹಾಡನ್ನು ಹಾಡಿದಳು ತಾಯಿ ಸುರಮದೇವಿ. ಬರಮದೇವರ ತಂದೆ ತಾಯಿ ಸುರಮದೇವಿ ಹೊಟ್ಟಿಲೆ ಇದ್ದಾಗ ಏಳು ತಿಂಗಳು ಹೊಟ್ಟಿಲೆ ಇದ್ಳು. ಕಳವಿ ನಾರಾಯಣಗೌಡ ಅಣ್ಣ ತಂಗಿ ಎಲ್ಲಾರು ಹಡದಳಂದ್ರ ಗಂಡ ಹಡದ್ರ ನನ್ನ ಹೆಣ್ಣಿಗೆ ಮೂಲ ಆಗ್ತದ, ಹೆಣ್ಣು ಹಡದ್ರ ಗಂಡಿಗೆ ಮೂಲ ಆಗ್ತದ ತಿಳಿದ ಹೊಟ್ಯಾಗಿದ್ದಾಗ ಸುರಮದೇವಿಗೆ ಬಂಕಿ ಊಟ ಬಯಸ್ತಾರೆ. ಹೆಣ್ಮಕ್ಳು ಎಲ್ಲರೂ ಗೊತ್ತದ ನಿಮಗೆ, ಬಂಕಿ ಊಟ ಬಯಸ್ತಾರ.
ಹೌದ್ರಿ.
ಹಂಗ ಸುರಮದೇವಿ ನಮ್ಮ ಅಣ್ಣ ಕಳವಿ ನಾರಾಯಣಗೌಡ ಬಂಕಿ ಊಟ ತೆಗೆದುಕೊಂಡು ಬರ್ತಾಳ ಅಂತ ಹೇಳಿ ಬಳಗಾರ ಬಾಬಾನ ಕಲೆ ಹೇಳಿ ಕಳಿಸ್ತಾಳ.
ಹೌದು. ಹಾ.
ಬಳಗಾರ ಬಾಬಾನ ಹೋಗಿ ಹೇಳಿದ ತಕ್ಷಣ ಮಾವ ನಾರಾಯಣಗೌಡ ಏನ್ ಮಾಡ್ತಾನಂತ ಕೇಳ ಸುರಮದೇವಿ ಅಣ್ಣ ಬಂಕಿ ಊಟ ಕೊಟ್ಟು ಕಳಿಸ್ತಾನ.
ಹಾ.
ಊಟದ ಒಳಗೆ ವಿಷ ಕೊಟ್ಟು ಕಳಿಸಿದ.
ಹೌದು.
ತಾಯಿ ತಿಂದ್ರ ತಾಯಿನೂ ಸಾಯ್ಬೇಕು, ಮಗನೂ ಸಾಯ್ಬೇಕು.
ಹಾ, ಇಬ್ರು ಸಾಯ್ಬೇಕ್ರಿಪ್ಪ.
ಅಂತ ಪ್ಲಾನ್ ಯಾರ್ದಿತ್ತು? ನಾರಾಯಣಗೌಡದಿತ್ತು. ನಾರಾಯಣಗೌಡ ತಂದ ಬಂಕಿ ಊಟ ಕೊಟ್ಟಾಗ ತಾಯಿ ಸುರಮದೇವಿ ತನ್ನ ತವರು ಮನೆ ಬಂಕಿ ಊಟ ಬಂದೈತೆ ಅಂತ ತಿಳಿದ ಹರಿತಾರೆ ಎಲ್ಲ ತೆಗೆದುಕೊಂಡು ಇನ್ನೇನೋ ಗಬ ಗಬ ತಿನ್ಬೇಕಂತಿರ್ತಾಳ.
ಹೌದು. ಹಾ. ಹಾ. ಹೌದು.
ಅಟ್ರಾಗ ಹೊಟ್ಟಾಗಿನ ಕೂಸು ಮಾತಾಡ್ತದ, ಯವ್ವ ನಿಮ್ಮ ಅಣ್ಣ ಮೋಸ ಮಾಡ್ಯಾನ ನಿನಗ, ವಿಷದ ಬುತ್ತಿ ತಂದಾನ ತಿಂದು ಗಿಂದಿ ಅಂದಾಗ ತಾಯಿ ಗಡಬಡಿಸಿ ತಿನ್ಬೇಕಂತಾಳ.
ಹಾ, ಏನತ್ರಿಪ್ಪ? ಹಾ. ಹೌದು.
ಮಗನ ಮಾತು ಕೇಳಬೇಕು, ಅಣ್ಣನ ಮಾತು ಕೇಳಬೇಕು ತಿಳಿದಕ್ಕಾಗಿ ತಾಯಿ ಏನು ಮಾಡ್ತಾಳ ಅಂತ ಕೇಳಿದ್ರೆ, ನೀ ಪರೀಕ್ಷೆ ಮಾಡೋದಾದ್ರ ಬುತ್ತಿಯನ್ನು ಹೊರಗಡೆ ನಾಯಿಗೆ ಹಾಕಿ ನೋಡಂದಾಗ ಹೊರಗಡೆ ಹಾಕ್ತಾರ, ಚಟ್ಟನೆ ಸಿಗದು ಬೀಳ್ತಾವ ಬೆಕ್ಕ ನಾಯಿಗಳ.
ಹೌದು. ಏನ್ ಮಾಡ್ತಾರ್ರಿ? ಹಾ. ಹೌದ್ರಿಪ್ಪ. ಹಾ ಹಾ. ಹೌದು.
ಅವಾಗ ಹೊಟ್ಟೆಯಾಗಿದ್ದಾಗ ಮಾತಾಡಿದವ ಯಾರಂತ ಕೇಳಿದ್ರೆ ನಮ್ಮಪ್ಪ ಬೀರಾಣ ದೇವರ ಇಲ್ಲಿ ಪಾಸಾದ.
ಹಾ. ಹೌದು.
ಇನ್ನು ಸೂಲಿಗಿತ್ತಾರನ್ನ ಕರೆಸಿ, ಸೂಲಿಗಿತ್ತಾರನ್ನ ಅವಾಗ ಹೆಣ್ಮಕ್ಳು ಸೂಲಿಗಿತ್ತಾರತ್ತಿದ್ರು, ಸೂಲಿಗಿತ್ತಾರನ್ನ ಕರೆಸಿ ರಾಜ ಹೇಳ್ತಾನ, ಅಣ್ಣ ಈ ಹೊಟ್ಯಾಗ ಹುಟ್ಟತಕ್ಕಂಥ ಮಗುವನ್ನು ಹುಟ್ಟುತ್ತಲೆಲ್ಲ ಕೊಂದು ಬಿಡ್ಬೇಕಂತ ತಿಳಿದ ಕೈಗೆ ಉಂಗುರ ಹಾಕೊಂಡ ಇಬ್ಬರು ಮಂದಿ ಸೂಲಿಗಿತ್ತಾರ ನಾಗವ್ವ ಮತ್ತು ಸುಬ್ಬವ್ವ ಕೂಡಿ ಡಿಲಿವರಿ ಕೊಡ್ತಾರ.
ಹಾ. ಹೌದು. ಹಾ ಹಾ. ಏನತ್ರಿಪ್ಪ? ತಿಳಿದು. ಹೌದು. ಹಾ.
ಹೊಟ್ಯಾಗಿನ ಕೂಸು ಹೊರಗೆ ಬರ್ತಾಡ ಎಂದಾನ ಹಿಂಗೆಲ್ಲ ಕೈ ಹಿಡಿಬೇಕಂತಿರ್ತಾರ. ಕಾಲು ಮುಂದೆ ಬಂದು ಜಾಡಿಸಿ ಒದ್ರ ಇಬ್ರು ಮೂವತ್ತೆರಡು ಹಲ್ಲು ಮುರಿದು ಬತ್ತ.
ಹೌದ್ರಿಪ್ಪ.
ಅಲ್ಲಿ ಬೀರಾಣ ದೇವರು ಪಾಸಾದ.
ಹೌದು.
ಇನ್ನು ಮುಂದೆ ಬೀರಾಣ ದೇವ್ರಿಗೆ ಹಿಂಗಾದ್ರೆ ಉಳಿ ಕಾಡುದಿಲ್ಲ ತಿಳಿದ.
ಮತ್ತೆ ಹೆಂಗ್ರಿಪ್ಪ?
ಈಗ ಹಾಡಿದಳು ನಮ್ಮ ಅಕ್ಕ ಸುಮಿತ್ರಕ್ಕ.
ಹಾ.
ಆ ಪದ್ಯದ ಸಾರಾಂಶ ಹೇಳ್ತಾ ಇದ್ದಾನೆ.
ಹೌದ್ರಿಪ್ಪ.
ಇನ್ನು ಹುಟ್ಟಿದ ವೇಳೆ ಸರಿ ಇಲ್ಲ, ನಿನ್ನ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಹುಟ್ಟಿದ ಎಳೆ ಸರಿ ಇಲ್ಲ ಅಂತ ತಿಳಿದು ದೋಷಗಾರ ವೇಸ್ಕ ತೊಟ್ಕೊಂಡು ಬಂದ ಮನೆಗೆ ಬಂದು ಸಾಕ್ಷಾತ್ ಹೇಳಿದ ತಾಯಿ ಹೇಳ್ತಾಳ, ನಮ್ಮ ಅಣ್ಣಗೆ ಸಾವದ, ತವರು ಮನೆಗೆ ಸಾವದ, ಇಂಥ ಹತ್ತು ಅಕ್ಕಳ ಮಕ್ಕಳನ್ನು ಹಡಿಬೋದು ಅಂತ ತಿಳಿದ ತಾಯಿ ಏನ್ ಮಾಡ್ತಾಳ ಅಂದ್ರೆ ಅಡವಿಗಟ್ಲಿಕ್ಕೆ ಮಗನ ಸಿದ್ಧಾದಳು.
ಹಾ. ಹೌದು. ಏನತ್ರಿ? ಹಾ, ಹೌದು. ಹಾ ಹಾ ಹಾ
ನಾಲ್ಕು ಮಂದಿ ದೈತರು ಬಂದ್ರು. ನಾಲ್ಕು ಮಂದಿ ದೈತರು ಬಂದ್ರು ಬೀರಾಣ ದೇವರನ್ನ ತೆಗೆದುಕೊಂಡು ಹೋಗ್ಬೇಕಂತ ತಿಳಿದ ತಾಯಿ ತೊಟ್ಟಲ್ದಾಗ ಹಾಕ್ತಾಳ.
ಹಾ ಹಾ ಹಾಕ್ತಾಳ್ರಿಪ್ಪ.
ದುಃಖ ಮಾಡ್ತಾಳ ತಾಯಿ.
ಏನತ್ರಿ?
ಹುಟ್ಟಿದ ಏಳು ದಿನದ ಕಂದ ನನ್ನ ದೇವರ ಮೊದಲ ನನಗೆ ಕೊಡಬಾರ್ದಿತ್ತು, ಕೊಟ್ಟೆ ಯಾಕೆ ಕಸ್ಕೊಂಡು ಹೊಂಟು ಯಪ್ಪ ಅಂತ ತಿಳಿದ ಸೂರಮ್ಮದೇವಿ ದುಃಖ ಮಾಡಿ ಹೇಳ್ತಾಳೆ.
ಹಾ, ಹೌದು. ಹೌದು.
ಆದ್ರೆ ಏನ್ ಮಾಡೋದು, ಕಳಿಸ್ಬೇಕಾಗ್ಯದ.
ಹಾ ಹಾ ಹೌದು.
ದೋಷಗಾರ ಬಂದು ಹೇಳ್ಯಾನ. ತೊಟ್ಟಲದಾಗ ಹಟ್ಟಿ ಮಗುವನ್ನು ಏಳು ತರ ಅರಿವಿ ಹಾಸಿ ಏಳು ತರ ಅರಿವಿ ಹೊಚ್ಚಿ ಬೀರಾಣ ದೇವ್ರನ್ನ ಏನ್ ಮಾಡ್ತಾರ ಅಂತ ಕೇಳಿ ತೊಟ್ಟಲದಾಗ ಕಟ್ಟಿ ದೈತ್ರಿಗೆ ಸಿದ್ಧತೆ ಮಾಡ್ತಾರ.
ಹಾಸಿ ಹೊಚ್ಚಿ ಹಾ
ನಾಲ್ಕು ಮಂದಿ ದೈತರು ಬಂದ ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರ. ತೊಟ್ಟಲ ಅಳಿಗಾಡ್ಲಿಲ್ಲ, ತೊಟ್ಟಲ ಅಳಿಗಾಡ್ಲಿಲ್ಲ.
ಎತ್ತವಲ್ಲ. ಹೌದ್ರಿಪ್ಪ, ಹೌದು ಹೌದು ಹೌದು.
ತಾಯಿ ಸುರಮದೇವಿ ಕಡೆಗೆ ಬಂದು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಕೈ ಹಚ್ಚಿ ಉಣಿಸುದು ತಿನಿಸುದು ಏನು ಬೇಕು ಹರಿತಾರಲ್ಲ ಅಡಿಗೆ ಮಾಡಿ ಇಟ್ಟಿದ್ದಳು.
ಹಾ ಹೌದು.
ತೊಟ್ಲ ತೆಗೆದುಕೊಂಡು ಕೊದಲಿ ನಂದಗ ಮನದಾಗ ಹೊಂಟ್ರು.
ಹಾ
ಕೊಂದಿ ನಂದನ ಮನಕ್ಕೆ ಹೋಗಿ ತೊಟ್ಲ ಇಳಿಸ್ತಾರ. ಹಸಿವಾಗಿತ್ತು.
ಹಾ ಹೌದ್ರಿ.
ತಾಯೆಲ್ಲ ಹರಿತಾರ ಅಡಿಗೆ ಮಾಡಿಳು. ಅನ್ನ ಉಂಡ್ರು. ಅನ್ನ ಉಂಡ ಮನೆಗೆ ಅನ್ಯಾಯ ಮಾಡಬಾರದು. ಈ ಮಗುವನ್ನು ಸಂಹಾರ ಮಾಡಂತ ಕಳಿಸಿರೋದು ನಾವು ಮಾವು ಕಳವಿ ನಾರಾಯಣಗೌಡ.
ಮಾಡ್ಬಾರ್ದು. ಹೌದು
ಆದ್ರ ತಾಯಿ ಏನ್ ಮಾಡಿದಳು ಅಂತ ಕೇಳಿದ್ರೆ ಅನ್ನ ಯಾವಾಗ ಉಂಡ್ರು ಇನ್ನು ಅನ್ಯಾಯ ಮಾಡೋದಂತ ತಿಳಿದ ಬ್ಯಾಡಂತ ತಿಳಿದ ಕಂಚಿನಾಲ ಮರಕ ತೊಟ್ಟಲನ್ನು ಕಟ್ತಾರ.
ಹೌದು.
ನಮ್ಮವ್ವ ಬಹುಶಃ ಸುಮಿತ್ರಕ್ಕ ಅದು ಕಂಚಿನಾಲ ಮರ ಇದ ನಂದಿ ಕುರುಳಿ ಇದನ್ನ ಮಾಡಿ ಕಂಚಿನಾಲ ಮರಕ್ಕ ಮಗನನ್ನು ತಗೊಳ್ಕೊಂಡಾಕ ಹತ್ತಿರ್ತಕ್ಕಂಥ ವ್ಯಕ್ತಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ.
ಏರಿ. ಹೌದು ಹೌದು.
ಯಾಕಂದ್ರೆ ಕೇಳ, ಪದ ಅದ ಪದಾನ ಬಳಸಿಕೊಂಡ ಇಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡ ಅದ ಕಂಚಿನಾಲದ ಮರ ಅಂತ ತಿಳಿದ ಬೀರಾಣ ದೇವರನ್ನ ತೆಗೆದುಕೊಳ್ಳಾಕ ನಮ್ಮವ್ವ ಮುಗುಳಿಯಾಳ ಸುಮಿತ್ರಕ್ಕ ಹತ್ತಾಕತ್ತಿಳು.
ಹಾ ಹೌದು. ಹಾ
ಹಂಗ ಯಾರು ಹತ್ತಿರದ್ಕೆ ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದ ಚಿಂಚಲಿ ಮಾಯವ್ವ ಅಕ್ಕವ ಆಡ ಕಾಯ್ಕೋತ ಹೋಗಿರು. ಕಂಚಿನಾಲದ ಮರದಾಗ ಏನಿತ್ತರ ಬೀರಾಣ ದೇವರು ತೊಟ್ಟಲ್ಲಿತ್ತು, ತೂಗುತ್ತಿತ್ತು, ಅಳು ಸಪ್ಪಳು ಕೇಳ್ತು.
ಹೌದ್ರಿಪ್ಪ. ಹಾ
ಮಾಯವ್ವ ತಾಳ, ನನಗ ಮುದ್ದಾದ ಮಗು ಸಿಕ್ತಂತ ತಿಳಿದು ತಾಯಿ ಹತ್ತಬೇಕತ್ತಾಳ.
ಹೌದ್ರಿ.
ಅಕ್ಕವ್ ನಡಗತ್ತಾಳ.
ಹಾ
ನಡು ಯಾರು ಬರ್ತಾರ ಎಲ್ಲಿ ಗೊತ್ತಿರ ಯಾರು ಬಂದು ನೀವು ಇಬ್ರು ಹಿಂಗೆ ಜಗಳಾಡೋದು ಸರಿಯಲ್ಲ, ಐದು ಸುತ್ತ ಹಾಕ್ರಿ, ಯಾರು ಮಲಿಗೆ ಹಾಲು ಬೀಳ್ತದನ ಅವರಿಗೆ ಬೀರಾಣ ದೇವರ ಸಿಗ್ತಾನ ಮಗುವನ್ನು ಕೊಡ್ತಾನಂದು ಹೊತ್ತಿನೊಳಗೆ ಒಂದ್ ಸುತ್ತ ಹಾಕಿರು, ಎರಡು ಸುತ್ತ ಹಾಕಿಳು ಅಕ್ಕವ, ಮೂರು ಸುತ್ತ ಹಾಕಿಳು, ನಾಲ್ಕು ಸುತ್ತ ಹಾಕಿಳು, ಅಕ್ಕವಿಗೆ ಎದಿಗೆ ಹಾಲು ಬರ್ಲಿಲ್ಲ.
ಸರಿ ಅಲ್ಲ. ಹೌದು. ಹಾ ಹಾ ಹೌದು. ಹಾ ಬರ್ಲಿಲ್ರಿಪ್ಪ.
ಮಾಯವ ಒಂದು ಸುತ್ತ ಹಾಕಳು, ಎದಿ ಬಿಗದಂಗಾಯ್ತು.
ಹಾ
ಎರಡನೇ ಸುತ್ತ ಹಾಕಳು, ತಟ ತಟ ಹಾಕಾಯ್ತು.
ಹೌದು.
ಮೂರನೇ ಸುತ್ತ ಹಾಕಳು, ಹನಿ ಬೀಳಾಕ ಪ್ರಾರಂಭ ಆತು. ಬಂಧುಗಳೇ, ಎಳ್ಳಿಗುತ್ತಿ ನಾರಾಯಣ ದೇವರು ಚಿಂಚಲಿ ಮಾಯವ್ಗ ಬೀರಾಣ ದೇವ್ರನನ್ನು ಕೊಟ್ಟ.
ಹೌದ್ರಿಪ್ಪ. ಹಾ ಕೊಟ್ಟಾರಿಪ್ಪ.
ಬೀರಾಣ ದೇವರನ್ನು ಕೊಟ್ಟ ಅಂತ ಸುಂದರವಾಗಿರ್ತಕ್ಕಂಥ ಇತಿಹಾಸ ನಾಡಿದಳು. ಕದಲಿಗೆ ನಂದನ ವನದಾಗ ಮಾಳಿಂಗರಾಯನ ಗುರು ಹೆಂಗ ಜೋಪಾನ ಆಗಿದೆ ಅಂತ ಕೇಳಿದ್ರ, ಆಲದ ಮರದಾಗ ತೊಟ್ಟಲಿತ್ತು, ವಾಯುದೇವರು ಬಂದು ಗಾಳಿ ಬೀಸ್ತಿದ್ದ.
ಹಾ ಹೌದು. ಹಾ ಹಾ.
ಏಳಡಿ ಸರ್ಪ ಮ್ಯಾಲ ನಳ್ಳ ಮಾಡಿತ್ತು. ಮಗ ಅಳಾಕತ್ತಂತೆ ಜೇನು ಹುಟ್ಟು ಮೇಲ್ಗಡೆ ಆಗಿ ತಟ ತಟ ಹನಿ ಬಾಯಿ ಒಳಗೆ ಬೀಳುತ್ತಿತ್ತು.
ಹೌದು. ಹಾ. ಬೀಳ್ತಿತ್ರಿಪ್ಪ.
ಮ್ಯಾಲ ಯಾನು ಹತ್ತಬಾರ್ದಂತ ಕಟ್ಟಿರುವಿಗಳು ಕಂಚಿನಾಲ ಮರವನ್ನು ಕಾವಲ ಮಾಡ್ತಿದ್ದು.
ಕವಲ ಮಾಡ್ತದ್ರಿಪ್ಪ.
ಮಗ ಅಳಾಕತ್ರ ಜೋಳಿಗಿಳಿಗಳು ಕೂತು ಜೋಗಳ ಹಾಡ್ತಿತ್ತು.
ಹೌದು. ಹಾ.
ಇಂಥ ನಮ್ಮಪ್ಪ ಬೀರಾಣ ದೇವರ ಇತಿಹಾಸದ ಪದ್ಯ ಸುಂದರವಾಗಿ ಹಾಡಿ ಚಿಂಚಲಿ ಮಾಯವನು ಉಡಿಯೊಳಗೆ ಬೀರಾಣ ದೇವರನ್ನ ಕೊಟ್ಟಾಳ.
ಹೌದು.
ಈಗ ಇನ್ನು ಕೊಟ್ಟ ಬೀರಾಣ ದೇವರನ್ನ ಯಾವ ಪ್ರಕಾರ ಚಿಂಚಲಿ ಮಾಯವ ಬೆಳೆಸ್ತಾಳ, ಮುಂದೆ ಮಾಳಿಂಗರಾಯನ ಯಾವ ಪ್ರಕಾರನ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ ಆ ಬರ್ಮಾಡಿಕೊಡ್ತಾನ ಬೀರಪ್ಪ.
ಕೊಟ್ಟಾರ್ರಿಪ್ಪ. ಹೌದು. ಹಾ.
ಮಾಳಿಂಗರಾಯನಿಂದ ಏನೇನು ಪವಾಡ ಆತ, ಬೀರಪ್ಪನಿಂದ ಏನೇನು ಪವಾಡ ಆತ.
ಆತ. ಹೌದ್ರಿ.
ಬಾಗಿ ಬಂಕನಾಥನನ್ನು ಹೊಡೆದ್ರು, ಶಿಕಾಸುರು ಶಿರವನ್ನು ಹೊಡೆದ್ರು, ಕ್ವಾನೇಸುರು ದೈತನನ್ನು ಹೊಡೆದು ಮರ್ದನ ಮಾಡಿದ ಯಾರು ಅಂತ ಕೇಳಿದ್ರೆ ನಮ್ಮಪ್ಪ ಬೀರಪ್ಪ.
ಹೌದು. ಹಾ. ಹೌದು.
ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಲ್ಲಿ ಐತೆ ಅಂತ ಕೇಳಿದ್ರೆ ಅದು ಹಾಲು ಮತದೊಳಗೆ ಮಾಳಿಂಗರಾಯ ಗುರು ಬೀರಣ್ಣ ದೇವರಲ್ಲಿ ಅದ. ಅಂತ ಇತಿಹಾಸವನ್ನು ಬಹಳ ಸುಂದರವಾಗಿ ಹಾಡಿದಳು.
ಐತ್ರಿಪ್ಪ.
ನಾನು ಯಾಕೆ ಎರಡು ನಿಮಿಷ ಹೇಳಿ ಅಂತ ಕೇಳಿ ಈ ಸಾರಾಂಶ ಬಂಧುಗಳೇ, ಒಬ್ಬಕ್ಕೆ ಹಾಡುದು ಅವಳ, ಮಾತನಾಡುದು ಅವಳ, ಒಂದು ಎರಡು ಮೂರು ನಿಮಿಷ ಆಕೆಗೆ ವಿರಾಮ ಇರಲಿ ಅಂತ ಹೇಳಿ ನಾನು ಮಧ್ಯದೊಳಗೆ ಮಾತಾಡಿದ್ದೇನೆ ಅಕ್ಕ.
ಹೌದು. ಹಾ. ಹೌದು. ಹಾ. ಹೌದ್ರಿ.
ಇನ್ನು ಮುಂದಿನ ವಿಷಯ ನಿಂದ ಯಥಾ ಪ್ರಕಾರವಾಗಿ ಅವರು ಬಹಳ ಏನು ಮಾತಾಡ್ಯಾರ, ನೇಮದ ಬಗ್ಗೆ ಮಾತಾಡ್ಯಾರ.
ಹೌದು. ಹೌದು.
ನಾಮ ಅಂದ್ರ ದೇವರು, ನಾಮದ ಬಗ್ಗೆ ಹೇಳಿದ್ರ ಜನ ಹೌದು ಹೌದು ಅಂದಿರ್ಬೇಕು.
ಹಾ.
ಅಂತ ಉದಾಹರಣೆ ಈಕಿತಕ್ಕದಾವ ಸರ್.
ಅಂದಿರ್ಬೇಕ್ರಿ. ಹೌದು.
ಬಹಳ practice is makes man perfect ಅಂತ.
ಹಾ.
ಹಿಂದ ಹೆಣ್ಣು ಹಾಡೋರ್ ಒಳಗ ಲಯಾದಿಂದ ಹಾಡೋರು ಯಾರಂತ ಕೇಳಿದ್ರೆ ಸೋನ್ಯಾಳದ ಜಕ್ಕವ್ ಹಾಡ್ತಿದ್ಳು.
ಹೌದ್ರಿ.
ತಲಿ ಮ್ಯಾಲ ಸೆರಗ ಒಂದು ದಿನ ತೆಗಿಲಾರ್ದ ಮೂವತ್ತೈದು ವರ್ಷ ಡೊಳ್ಳಿನಾಡ ಹಾಡ್ದಕ್ಕೆ ಮಾರ್ಸ್ನಳಿಸಿ ಅಂತವ.
ಹಾ. ಹೌದ್ರಿಪ್ಪ.
ತಕ್ಕ ತೈ ಹೊಸ ದಾಟಿದ ಒಳಗ ಆಲಕನೂರು ಕುದುರೆಯಾಗ ಹಾಡಕ್ಕೆ ಯಾರಂತ ಕೇರ ನಮ್ಮವ್ವ ಸುಮಿತ್ರ ಅಕ್ಕವ್ವ.
ಹೌದು.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಯವ್ವ ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಮತ್ತೆ ಯವ್ವ ಅಂದ್ರೆ ತಪ್ಪು ತಿಳ್ಕೊಬೇಡ್ರ, ನನಗೆ ರೂಢಿ ಭಾಷೆ ಯಾವ್ದು ಯವ್ವ ಚಿಗವ್ವ ಕಾಕ ಅನ್ನೋದು. ಯಾಕಂತ ಕೇಳ್ರೆ.
ಹಲ್.